Hi friends, welcome to my channel. ಇವತ್ತು ನಾವು ಸ್ಪೆಷಲ್ಲಾಗಿ ಅಕ್ಕಿ ಮುಡಿ ಬಿಡಿಸೋದು ಹೇಗೆ ನೋಡೋಣ. ಅಕ್ಕಿ ಮುಡಿ ಇದು ಹಿಂದಿನ ಕಾಲದಲ್ಲೆಲ್ಲ ಈ ರೀತಿ ಅಕ್ಕಿಯನ್ನು ಈ ರೀತಿ ಮುಡಿ ಕಟ್ಟಿ ಇಡ್ತಾಯಿದ್ರು. ಪ್ಲಾಸ್ಟಿಕ್ ಬ್ಯಾಗಲ್ಲೆಲ್ಲ ಹಾಕಿ ಇಡ್ತಾ ಇರಲಿಲ್ಲ, ಯಾಕಂದ್ರೆ ಅದು ಹುಳ ಬರುತ್ತೆ ಅಂತ. ಇದರಲ್ಲಿ ಒಂದು ವರ್ಷ ಇಟ್ಟರು ಹುಳ ಬರ್ತಾ ಇರಲಿಲ್ಲ, ಹಾಗಾಗಿ ಈ ರೀತಿ ಮಾಡಿ ಇಡ್ತಾಯಿದ್ರು. ಅದನ್ನು ಇವಾಗ ನಾವು ಬಿಡಿಸೋದು ಹೇಗೆ ನೋಡೋಣ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ಇದನ್ನು ಬಿಡಿಸ್ತಾ ಇದ್ದಾರೆ, ಹೇಗೆ ಬಿಡಿಸ್ತಾರೆ ನೋಡೋಣ. ಇದು ನಮ್ಮ ಮನೆಯ ಗೃಹ ಪ್ರವೇಶಕ್ಕೆ ತಂದಿದ್ದು, ಕೊಟ್ಟಿದ್ದು, ನಮ್ಮ ಊರಿಂದ ತಂದು ಕೊಟ್ಟಿದ್ದು. ದೊಡ್ಡ ಮುಡಿ ಮಾಡ್ತಾರೆ, ಆದರೆ ದೊಡ್ಡದು ತಂದರೆ ನಮಗೆ ತಗೊಬರ್ಲಿಕ್ಕೆಲ್ಲ ತುಂಬ ಕಷ್ಟ ಅಂತ ಹೇಳಿ ಚಿಕ್ಕದು ಮಾಡ್ಕೊಂಡು ಬಂದಿದ್ದಾರೆ. ಇದು ಇವಾಗ ಬಿಡಿಸ್ತಾ ಇದ್ದಾರೆ ನೋಡಿ. ಇದು ಹುಲ್ಲಿಂದನೇ ಮಾಡೋದು, ದಾರ ಹುಲ್ಲಿಂದನೇ ಮಾಡಿಬಿಟ್ಟು ಈ ರೀತಿ ಕಟ್ಟಿ ಮಾಡ್ತಾರೆ.
ತೆಗೆಸುವುದು ಮಾಡೋದು ಕಷ್ಟ.
ಇನ್ನೊಂದು ದೊಡ್ಡದಾಗಿ ತಿರಿ ಅಂತ ಕಟ್ತಾರೆ, ಊರ ಕಡೆ ಎಲ್ಲ ತಿರಿ ಅಂತ ಕಟ್ಟಿ ಇಡ್ತಾರೆ. ಅದು ದೊಡ್ಡದು, ಈ ರೀತಿ ಮುಡಿ ಅಲ್ಲ, ಅದು ತಿರಿ ಅಂತ ಕಟ್ಟೋದು. ಅದ್ರ ಒಳಗಡೆ ಭತ್ತವನ್ನು ಹಾಕಿ ಇಡ್ತಾಯಿದ್ರು. ಅದು ಕೂಡ ಹಾಗೆ ಎಷ್ಟು ವರ್ಷ, ಒಂದು ವರ್ಷ ಆದ್ರೂ ಹಾಳಾಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿರ್ತಾ ಇತ್ತು. ಈ ಗೃಹ ಪ್ರವೇಶಕ್ಕೆಲ್ಲ ಈ ರೀತಿ ಅಕ್ಕಿ ಮುಡಿಯನ್ನು ಒಳಗೆ ತರೋದು ನಮ್ಮ ಸಂಪ್ರದಾಯ ಇದೆಯಲ್ವ, ಹಾಗಾಗಿ ನಮ್ಮ ಊರಿಂದ ಈ ರೀತಿ ತಂದಿದ್ದಾರೆ ನಮಗೆ. ಅದಿವಾಗ 1.5 ವರ್ಷ ಆಯಿತು, ನಾವು ಬಿಡಿಸ್ಲಿಲ್ಲ. ಇವಾಗ ಬಿಡಿಸಿ ನೋಡೋಣ ಅಂತ ಬಿಡಿಸ್ತಾ ಇದ್ದೀವಿ. ಇದರೊಳಗಡೆ ಅಕ್ಕಿ ಹೇಗಿದೆ ಅಂತ ತೋರಿಸ್ತೀನಿ ನೋಡೋಣ. ಎಷ್ಟು ದಾರ ಮಾಡಿ ಎಷ್ಟು ಕಷ್ಟಪಟ್ಟು ಕಟ್ಟಿದ್ದಾರೆ ನೋಡಿ.
ತೆಗೆಯುವುದು ಸುಲಭ.
ತೆಗೆಯೋದು ತುಂಬ ಸುಲಭ, ಆದರೆ ಕಟ್ಟೋದು ಮಾತ್ರ ತುಂಬ ಕಷ್ಟ. ಇದು ಮಾಡಬೇಕಾದ್ರೆ ತುಂಬ ಟೈಮ್ ತಗೊಳುತ್ತೆ ಇದು.
ಅದು ಇವಾಗೆಲ್ಲ ಕಟ್ಟೋರು ಸಿಕ್ಕುದು
ಇದು ಎಲ್ರಿಗೂ ಮಾಡೋದಕ್ಕೂ ಬರಲ್ಲ, ಕೆಲವರು ಇದು ಮಾಡುವವರೇ ಅದನ್ನ ಮಾಡ್ತಾರೆ.
ಇದೆಲ್ಲ. ಅಯ್ಯೋ, ಮೊದಲೆಲ್ಲ ಹಿಂಗೆ ಮಾಡೋರು ಸಿಕ್ಕಾತಿದೆಲ್ಲ.
ಇದೆಲ್ಲ ಮಾಡುವವರು ಕಡಿಮೆ ಆಗಿಬಿಟ್ಟಿದ್ದಾರೆ ಇವಾಗ.
ಎಷ್ಟು ದಾರ, ಎಷ್ಟು ವರ್ಷ ಇಟ್ಟು ಹಾಳಾಗಲ್ಲ ಇದು.
ಈ ರೀತಿ ಅಕ್ಕಿ ಇಟ್ಬಿಟ್ರೆ ಇದರಲ್ಲಿ ಹುಳ ಬರಲ್ಲ, ಏನೂ ಇದಾಗಲ್ಲ. ಹಿಂದಿನವರು ತುಂಬ ತಲೆ ಉಪಯೋಗಿಸಿ ಮಾಡಿರ್ತಾರೆ ಇದನ್ನೆಲ್ಲ.
ನೋಡಿ, ಹಿಂಗಿದೆ ನೋಡಿ.
ಮೇಲ್ಗಡೆ ನೋಡಿ ಆ ರೀತಿ ಮಾಡಿರ್ತಾರೆ. ಇದು ನಮ್ಗೆ ತೆಗಿಯೋಕ್ಕೆ ಒಂದು 5 ನಿಮಿಷ ಆಗುತ್ತೆ ನೋಡಿ, ಆದರೆ ಅವ್ರು ಕಟ್ಟಬೇಕಾದ್ರೆ ಎಷ್ಟು ಟೈಮ್ ತಗೊಂಡಿರ್ಬೋದು ಇದಕ್ಕೆ.
ಈ ಥರ ಹುಲ್ಲೆಲ್ಲ ಹಾಕಿ, ಈ ಹುಲ್ಲಲ್ಲೇ ಆಗುತ್ತೆ ಭತ್ತ.
ಈ ರೀತಿ
ಭತ್ತ ಆಗಿ ಅಕ್ಕಿಯಾಗಿ ಹೆಂಗೆ
ನೋಡಿ ಅಕ್ಕಿಯನ್ನು ಯಾವ ರೀತಿ ಮಾಡಿ ಇಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ ಇದು ನೋಡೋದು, ಅಕ್ಕಿ ನೋಡೋದು.
ಚೆನ್ನಾಗಿದೆ.
ಇದರೊಳಗಡೆ ಇದನ್ನು ತೆಗೆದುಬಿಟ್ಟು ಇವಾಗ ನಾವು ಅನ್ನ ಮಾಡೋಣ ಅಂತ ತೆಗೆದು ಬಿಡಿಸಿ ಅನ್ನ ಮಾಡೋಣ ಅಂತ ಮಾಡ್ತಾಯಿದ್ದೀವಿ.
ಈಗ
ಈಗ ನೋಡಿ ಸೇರು, ನಮ್ಮ ಹಳೆಯ ಕಾಲದಲ್ಲಿ ಎಲ್ಲ ಈ ರೀತಿ ಸೇರನ್ನು ಉಪಯೋಗಿಸ್ತಾ ಇದ್ರು.
ಎಷ್ಟು?
ಒಂದು ಸೇರಿದು
ಇನ್ನೊಂದು ಹಾಫ್.
ಇದರ ಮುಡಿ ಇದು ದೊಡ್ಡದಾಗಿ ಕಟ್ತಾರೆ, ಬಟ್ ದೊಡ್ಡದಾಗಿ ಕಟ್ಟಿದರೆ ನಮ್ಗೆ ತರೋದು ಕಷ್ಟ. ಚಿಕ್ಕದಾಗಿ ಕಟ್ಟಿದ್ದಾರೆ.
ಇದು
ಅದು ಸಿದ್ದಿ,
ಏ ಸರಿ.
ಸಿದ್ದಿ ಅಂತಾರೆ ಇದು. ಇದರಲ್ಲಿ 4 ಸಿದ್ದಿ ಹಾಕಿದರೆ ಒಂದು ಸೇರಾಗುತ್ತೆ. ಹಾಕ್ತಾ ಇದ್ದಾರೆ ನೋಡಿ, 4 ಸಿದ್ದಿ ಹಾಕಬೇಕು ಒಂದು ಸೇರಾಗಬೇಕಾದ್ರೆ. ಓ ನೋಡಿ, ಒಂದು ಸೇರಾಗ್ತದೆ,
ಫುಲ್ ಆಯ್ತು ಕಾಣ್. ಎಷ್ಟು ಬೇಕು ಈಗ?
ಒಂದು ಸೇರು. ಈಗ ನಾವು ನೋಡಿದ್ರಲ್ಲ ಅಕ್ಕಿ ಮುಡಿ ಬಿಡಿಸೋದು ಹೇಗೆ ಅಂತ, ಕಟ್ಟೋದು ಹೇಗೆ ಅಂತ ಇನ್ನೊಂದಿನ ವಿಡಿಯೋ ಮಾಡಿ ತೋರಿಸ್ತೀನಿ ನಾನು.
ಹ್ಞೂ.
ಅವಕಾಶ ಊರಿಗೆ ಹೋದಾಗ ಯಾವಾಗಲಾದರೂ ಇದರ ಅವಕಾಶ ಸಿಕ್ಕಿದರೆ.
ಊರಿಗೆ ಹೋದಾಗ.
ಇವಾಗ ಬಿಡಿಸೋದು ಹೇಗಂತ ನೋಡಿದ್ರಲ್ಲ. Okay friends, thank you, bye bye.